ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡಿರಿ, ಎರಡು ಸಾವಿರದ ಇಪ್ಪತ್ತಾರರ ಮಹಾಶಿವರಾತ್ರಿ ದಿನ ಈ ಒಂದು ಕೆಲವೊಂದು ವಸ್ತುಗಳನ್ನು ಮನೆಗೆ ತರಬೇಕು. ನೋಡಿರಿ ಏನಾಗುತ್ತೆ ಅಂತ. ಮತ್ತು ಶಿವನಿಗೆ ಸಂಬಂಧಿಸಿರುವಂಥ ಈ ಮಹತ್ತರವಾದ ಹಬ್ಬ ಮಹಾಶಿವರಾತ್ರಿ ನೋಡಿರಿ. ಈ ಶಿವರಾತ್ರಿಯ ದಿನ ನಾವು ಕೆಲವೊಂದು ವಿಶೇಷವಾದ ಶಿವನಿಗೆ ಸಂಬಂಧಪಟ್ಟಿರುವಂಥ ವಸ್ತುಗಳನ್ನು ತರೋದು ಮುಖ್ಯ ಆಗುತ್ತೆ ನೋಡಿರಿ. ಯಾವ ವಸ್ತುಗಳು, ಯಾವೆಲ್ಲ ವಸ್ತುಗಳನ್ನು ನಾವು ತರಬೇಕು ನೋಡಿರಿ ಶಿವರಾತ್ರಿ ದಿವಸ ಅನ್ನೋದನ್ನು ನೋಡೋಣ. ಅದರಿಂದ ಏನಪ್ಪ ಅಂತಂದ್ರೆ ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳೋದ್ರ ಜೊತೆಗೆ ಅದೃಷ್ಟದ ಬೆಂಬಲವನ್ನು ಕೂಡ ನಾವು ಪಡ್ಕೋಬಹುದು ನೋಡಿರಿ. ಹಿಂದೂ ಧರ್ಮದೊಳಗೆ ನೋಡಿರಿ ಆಚರಿಸಲಾಗುವಂತಹ ಪ್ರಮುಖ ಹಾಗೂ ಮಹತ್ತರ ಹಬ್ಬಗಳಲ್ಲಿ ಈ ಶಿವರಾತ್ರಿ ಹಬ್ಬ ಕೂಡ ಒಂದು. ಈ ದಿನ ಏನಪ್ಪ ಅಂದ್ರೆ ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜಿಸುವಂಥ ಸಂಪ್ರದಾಯ ನೋಡಿರಿ. ಮಹಾಶಿವರಾತ್ರಿಯನ್ನು ಏನಂತಂದ್ರೆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು ಆಚರಣೆಯನ್ನು ಮಾಡಲಾಗುತ್ತೆ. ಶಿವ ದೇವಾಲಯಗಳಲ್ಲಿ ಶಿವನಿಗೆ ವಿಶೇಷವಾದಂಥ ಅಭಿಷೇಕವನ್ನು ಮತ್ತು ಪೂಜೆ ಎಲ್ಲನೂ ಕೂಡ ಮಾಡ್ತಾರೆ ನೋಡಿರಿ. ಮತ್ತು ಜಾಗರಣೆಯೂ ಕೂಡ ಇರ್ತೈತಿ. ಧಾರ್ಮಿಕ ನಂಬಿಕೆ ಪ್ರಕಾರ ಏನಪ್ಪ ಅಂತಂದ್ರೆ ಶಿವರಾತ್ರಿ ದಿನ ಶಿವನನ್ನು ಪೂಜೆ ಮಾಡೋದ್ರಿಂದ ದಾಂಪತ್ಯಕ್ಕೆ ಏನಾದರೂ ಸಮಸ್ಯೆಗಳಿದ್ದರೆ ದಾಂಪತ್ಯ ಜೀವನಕ್ಕೆ ಸಂಬಂಧಿಸಿರುವಂಥದ್ದು ಅದೆಲ್ಲ ದೂರ ಆಗಿ ಅವರ ವೈವಾಹಿಕ ಜೀವನ ಕೂಡ ಸಂತೋಷ ಇರುತ್ತೆ ಅಂತ ಹೇಳ್ಬೋದು ನೋಡಿರಿ. ಈ ಎರಡು ಸಾವಿರದ ಇಪ್ಪತ್ತಾರರ ಮಹಾಶಿವರಾತ್ರಿ ಹಬ್ಬದ ದಿನ ನಾವು ಮನೆಗೆ ಏನಪ್ಪ ಅಂದ್ರೆ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಂಡು ಬರೋದ್ರಿಂದ ಅದೇನಂತಂದ್ರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೋಗಿ ಆನಂತರ ನಮಗೆ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ನಕಾರಾತ್ಮಕ ಶಕ್ತಿಯನ್ನು ಅದು ನಾಶ ಮಾಡುತ್ತೆ ಅಂತ ಹೇಳ್ಬೋದು ನೋಡಿರಿ. ಮನೆಗೇನಪ್ಪ ಅಂದ್ರೆ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟವನ್ನು ಕೂಡ ತಂದು ಕೊಡ್ತದೆ ಅಂತ ಹೇಳಲಾಗತ್ತೆ. ಮತ್ತು ಈ ದಿನ ನಾವು ಯಾವೆಲ್ಲ ವಸ್ತುಗಳನ್ನು ಖರೀದಿ ಮಾಡಬೇಕು ಅನ್ನೋದನ್ನು ನೋಡೋದಾದರೆ ಮೊದಲನೇದಾಗಿ ಏನಪ್ಪ ಅಂತಂದ್ರೆ ರುದ್ರಾಕ್ಷಿ. ಈ ರುದ್ರಾಕ್ಷಿಯನ್ನು ನೋಡ್ರಿ, ಧಾರ್ಮಿಕ ಹಾಗೂ ಪೌರಾಣಿಕ ನಂಬಿಕೆ ಪ್ರಕಾರ ಏನಪ್ಪ ಅಂದ್ರೆ ರುದ್ರಾಕ್ಷಿ ಶಿವನ ಕಣ್ಣೀರಿನ ಒಂದು ಹನಿಗಳಿಂದ ಸೃಷ್ಟಿಯಾದಂಥ ಮಣಿ ಅಂತಂದು ಹೇಳ್ತಾರೆ. ಈ ಕಾರಣಕ್ಕಾಗಿ ನೋಡ್ರಿ ರುದ್ರಾಕ್ಷಿಯನ್ನು ಶಿವನ ಒಂದು ಭಾಗ ಅಂತಲೇ ಪರಿಗಣನೆ ಮಾಡಲಾಗುತ್ತೆ. ಮಹಾಶಿವರಾತ್ರಿಯ ದಿನ ಶಿವನ ಒಂದು ಭಾಗ ಅಂತ ಪೂಜೆ ಎಲ್ಲ ಮಾಡಲಾಗುವಂಥ ಈ ರುದ್ರಾಕ್ಷಿ ಮಣಿಯನ್ನು ಮನೆಗೆ ತೆಗೆದುಕೊಂಡು ಬರೋದ್ರಿಂದ ಶಿವನ ಆಶೀರ್ವಾದ ಕುಟುಂಬದ ಸದಸ್ಯರಿಗೆ ದೊರೀತೈತಿ ಅಂತ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಮಾನಸಿಕ ಶಾಂತಿ ಕೂಡ ಸಿಗುತ್ತೆ ಅಂತ ಹೇಳ್ಬೋದು ನೋಡ್ರಿ. ಎರಡನೇದಾಗಿ ಶಿವಲಿಂಗ. ಈ ಥರ ನೋಡ್ರಿ ದೇವರು ಮತ್ತು ದೇವತೆಗಳ ಫೋಟೋ ವಿಗ್ರಹ ರೂಪದಲ್ಲಿ ಪೂಜೆ ಮಾಡಿದರೆ ಶಿವನನ್ನು ನಾವು ಲಿಂಗ ರೂಪದಲ್ಲಿ ಪೂಜೆ ಮಾಡೋದು ವಿಶೇಷ ನೋಡ್ರಿ. ಶಿವಲಿಂಗವನ್ನು ಪೂಜಿಸುವಂಥ ವ್ಯಕ್ತಿ ಏನಪ್ಪ ಅಂದ್ರೆ ತನ್ನ ಜೀವನಕ್ಕೆ ಸಂಬಂಧಿಸಿದಂಥ ಪ್ರತಿಯೊಂದು ದುಃಖದಿಂದ ಮುಕ್ತಿಯನ್ನು ಪಡಿತಾನೆ. ಮತ್ತು ದೇವಾದಿದೇವ ಮಹಾದೇವನ ಆಶೀರ್ವಾದಕ್ಕಾಗಿ ಏನಂತಂದ್ರೆ ಮಹಾಶಿವರಾತ್ರಿ ಹಬ್ಬದ ದಿನ ಶಿವಲಿಂಗವನ್ನು ಮನೆಗೆ ತೆಗೆದುಕೊಂಡು ಬಂದು ಮನೆಯಲ್ಲಿ ಶಿವಲಿಂಗವನ್ನು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಏನಂತಂದ್ರೆ ಏನಾದರೂ ವಾಸ್ತುದೋಷಗಳಿದ್ದರೆ ಅದು ಕೂಡ ಕಳೀತದೆ ಮತ್ತು ಒತ್ತಡಗಳು ಎಲ್ಲ ಏನಿದ್ದರೂ ನಿವಾರಣೆ ಆಗ್ತವೆ ಅಂತ ಹೇಳ್ತಾರೆ. ಮತ್ತು ಅದ್ರ ಜೊತೆಗೆ ಪಿತೃಗಳು ಕೂಡ ಏನಂದ್ರೆ ನಾ ನಿಮ್ಮಿಂದ ಸಂತುಷ್ಟಿಯನ್ನು ಪಡ್ಕೊತಾರೆ ಅಂತಂದು ಹೇಳ್ತಾರೆ ನೋಡಿರಿ. ಮತ್ತು ಇದಾದಮೇಲೆ ಏನಪ್ಪ ಅಂದ್ರೆ ಮತ್ತೆ ಯಾವ ವಸ್ತು ತರಬೇಕು ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ನಂದಿ ವಿಗ್ರಹ ನೋಡಿರಿ. ಧಾರ್ಮಿಕ ನಂಬಿಕೆಯ ಪ್ರಕಾರ ನೋಡೋದಾತಂತಂದ್ರೆ ನಾವೆಲ್ಲ ಕಡೆ ನೋಡೋ ಪ್ರಕಾರ ಅಂದ್ರೆ ನಂದಿ ವಿಗ್ರಹ ನೋಡಿರಿ ಶಿವನ ವಾಹನ ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಶಿವ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಶಿವನ ವಿಗ್ರಹದ ಮುಂದೆ ನಂದಿ ಇರೋದು ನೋಡೇ ನೋಡಿರ್ತೀರ. ಮತ್ತು ಫೋಟೋದೊಳಗೂ ಕೂಡ ಹಂಗೆ ಇರ್ತೈತೆ ನೋಡಿರಿ. ನಂದಿ ಇಲ್ಲದೇ ಶಿವ ಇರೋದಿಲ್ಲ. ಆದಷ್ಟು ಎಲ್ಲ ಕಡೆಯೂ ಹಂಗೆ ಸ್ಥಾಪನೆಯನ್ನು ಮಾಡೇ ಬಿಟ್ಟಿರ್ತಾರೆ. ಶಿವನನ್ನು ನಾವು ಎಷ್ಟೇ ಪೂಜೆ ಮಾಡಿದ್ರೂ ನಂದಿ ಇಲ್ದೇ ಆ ಪೂಜೆ ನಮಗೆ ಯಾವ ಪ್ರಯೋಜನವನ್ನು ಕೂಡ ಕೊಡೋಂಗಿಲ್ಲ ಮತ್ತು ನಮಗೇನು ಫಲ ಸಿಗೋಂಗಿಲ್ಲ ಅಂತಲೇ ಹೇಳ್ಬೋದು. ಈ ಒಂದು ಆರ್ಥಿಕ ತೊಂದರೆಗಳನ್ನು ಏನಾದರೂ ಎದುರಿಸ್ತಾ ಇದ್ದರೆ ಕೆಲವರು ಅದನ್ನು ನಿವಾರಣೆ ಮಾಡೋಕ್ಕೋಸ್ಕರ ಈ ಥರ ನಂದಿ ವಿಗ್ರಹವನ್ನು ಮನೆಗೆ ನಾವು ತಗೊಂಡು ಬರ್ಬೋದು ನೋಡಿರಿ. ಅದೇನಂದ್ರೆ ಹಿತ್ತಾಳೆದಾಗಿರ್ಬೋದು ಅಥವಾ ಬೆಳ್ಳಿಯ ನಂದಿ ಪ್ರತಿಮೆಯನ್ನು ಮನೆಗೆ ತಂದು ದೇವರ ಕೋಣೆಯಲ್ಲಿ ಇಟ್ಟು ಅದನ್ನು ಪೂಜೆಯನ್ನು ಮಾಡುವಂಥದ್ದು. ಇದೇನಂತಂದ್ರೆ ನಮ್ಮ ಎಲ್ಲ ಕೆಲಸದಲ್ಲಿ ಎದುರಾಗುವಂಥ ಸಮಸ್ಯೆಗಳನ್ನು ಇದು ನಿವಾರಣೆ ಮಾಡುತ್ತೆ ಅನ್ನುವಂಥ ಒಂದು ನಂಬಿಕೆ ನೋಡಿರಿ. ಮತ್ತು ಇದ್ರ ಜೊತೆಗೆ ಏನಪ್ಪ ಅಂದರೆ ಇನ್ನೂ ವಿಶೇಷವಾಗಿರುವಂಥದ್ದು ಬಿಲ್ವಪತ್ರೆ ಮತ್ತು ಶಮಿ ಗಿಡ. ಇದನ್ನು ಕೂಡ ಈ ದಿನ ಮನೆಗೆ ತರೋದ್ರಿಂದ ವಿಶೇಷ ಅಂತಲೇ ಹೇಳ್ಬೋದು. ಶಿವನಿಗೆ ಪ್ರಿಯವಾದಂತಹ ವಸ್ತುಗಳಲ್ಲಿ ನೋಡಿರಿ ಬಿಲ್ವಪತ್ರೆ ಕೂಡ ಒಂದು. ಈ ಬಿಲ್ವಪತ್ರೆ ಶಿವನಿಗೆ ಏರಿಸುವಂತಹ ವಿಶೇಷ ಅಂತಲೇ ಹೇಳ್ಬೋದು. ಮತ್ತು ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳಲಿರುವಂಥ ಸುಲಭ ಮಾರ್ಗಗಳಲ್ಲಿ ಏನಪ್ಪ ಅಂತಂದ್ರೆ ಶಿವನಿಗೆ ಅರ್ಪಿಸುವಂಥ ಒಂದು ಪತ್ರೆ ಅಂದರೆ ಬಿಲ್ವಪತ್ರೆ. ಇದು ಕೂಡ ಮುಖ್ಯ ನೋಡಿರಿ. ಶಿವನ ಪೂಜೆಯಲ್ಲಿ ಮಾಡೇ ಮಾಡ್ತಾರೆ ಕಡ್ಡಾಯವಾಗಿ ಬಿಲ್ವಪತ್ರೆಯ ಇದ್ದೇ ಇರುತ್ತೆ. ಬಿಲ್ವಪತ್ರೆ ಇಲ್ದಿನ ಪೂಜೆ ಮಾಡೋಂಗಿಲ್ಲ. ವಿಶೇಷವಾಗಿ ಏನಂತಂದ್ರೆ ಶ್ರಾವಣ ಮಾಸದಲ್ಲಿ ಮತ್ತು ಶಿವನ ಒಂದು ಪೂಜೆಯನ್ನು ಮಾಡೋ ಸಮಯದಲ್ಲಿ ಕಡ್ಡಾಯವಾಗಿ ಬಳಸ್ತಾರೆ. ಮತ್ತು ಮಧ್ಯದಲ್ಲಿ ಕೂಡ ಬಳಸ್ತಾರೆ ನೋಡಿರಿ ಬಿಲ್ವಪತ್ರೆಯನ್ನು. ಮಹಾಶಿವರಾತ್ರಿ ಅಂದಂತೂ ವಿಶೇಷವಾಗಿ ಬಿಲ್ವಪತ್ರೆ ಇದ್ದೇ ಇರುತ್ತೆ, ಎಲ್ಲ ಕಡೆಯೂ ಸಿಗುತ್ತೆ ಈಗಂತೂ. ಮಹಾಶಿವರಾತ್ರಿ ದಿವಸ ಮನೆಗೆ ಏನಪ್ಪ ಅಂದ್ರೆ ನಾವು ಬಿಲ್ವಪತ್ರೆ ಮತ್ತು ಅದ್ರ ಜೊತೆಗೆ ಏನಂತಂದ್ರೆ ಶಮಿ ಗಿಡವನ್ನು ತೊಗೊಂಡು ಬರಬೇಕು. ಇದೇನಂದ್ರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತರುತ್ತೆ ಮತ್ತು ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತೆ ಅಂತಂದು ಹೇಳಲಾಗತ್ತೆ ನೋಡಿರಿ. ಇದಿಷ್ಟು ಏನಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತಾರರ ಮಹಾಶಿವರಾತ್ರಿ ಹಬ್ಬದ ದಿನ ಶಿವನಿಗೆ ಪ್ರಿಯವಾದಂಥ ಈ ವಸ್ತುಗಳನ್ನು ಮನೆಗೆ ತರೋದ್ರಿಂದ ಶಿವನ ಪೂರ್ಣ ಅನುಗ್ರಹ ದೊರೆಯುತ್ತಂತಲೇ ಹೇಳ್ಬೋದು ನೋಡಿರಿ. ಮತ್ತು ದುಃಖಗಳು ಕಡಿಮೆಯಾಗಿ ನಕಾರಾತ್ಮಕ ಶಕ್ತಿ ಮತ್ತು ಹಣದ ಸಮಸ್ಯೆಗಳನ್ನು ಕೂಡ ದೂರ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇದಿಷ್ಟು ಏನಪ್ಪ ಅಂದ್ರೆ ಶಿವರಾತ್ರಿಗೆ ಸಂಬಂಧಪಟ್ಟಿರುವಂತಹ ಮಾಹಿತಿ ನೋಡಿರಿ. ಈ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಹಾಗೆ ಕಾಮೆಂಟ್ ಹಾಕ್ರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.